om shanti. ಜ್ಞಾನದ ತಡಕ ಸಾರಾಂಶ. ಓಂ ಶಾಂತಿ. ಪ್ರೀತಿಯ ಮಕ್ಕಳೇ, ಮೊಟ್ಟ ಮೊದಲು ನೀವು ಆತ್ಮರಾಗಿದ್ದೀರಿ ಎಂಬ ಪಾಠವನ್ನು ಪಕ್ಕ ಮಾಡಿಕೊಳ್ಳಿ. ನಾನು ಆತ್ಮ, ಈ ದೇಹವಲ್ಲ. ಈ ಸ್ಥಿತಿಯಲ್ಲಿ ಇದ್ದರೆ ನನ್ನ ಪರಮಾತ್ಮ ತಂದೆ ನೆನಪಾಗುತ್ತದೆ. ಈ ನೆನಪಿನಲ್ಲಿರುವುದರಿಂದ ಆತ್ಮದಲ್ಲಿ ಸಂತೋಷ ಶಕ್ತಿ ಸ್ರವಿಸುತ್ತದೆ. ಪ್ರಶ್ನೆ: ನಿಮ್ಮ ಬಳಿ ಯಾವ ರಹಸ್ಯ ಖಜಾನೆ ಇದೆ, ಅದು ಮನುಷ್ಯರ ಬಳಿ ಇಲ್ಲ? ಉತ್ತರ: ನಿಮಗೆ ಇಬ್ಬರು ಬಾಪ್ದಾದ ಓದಿಸುತ್ತಿದ್ದಾರೆ. ಇವರು ಮನುಷ್ಯರಲ್ಲ, ಪರಮಾತ್ಮ. ಇವರು ಅಮರಲೋಕಕ್ಕೆ ಅಂದರೆ ಸ್ವರ್ಗ ಕರೆದೊಯ್ಯುವ ಪಾಠವನ್ನು ಓದಿಸುತ್ತಿದ್ದಾರೆ. ಪರಮಾತ್ಮ ಕೊಡುವ ಜ್ಞಾನವೇ ಖುಷಿಯ ಖಜಾನೆ. ಪ್ರಮುಖ ಅಂಶಗಳು: ನಾನು ಆತ್ಮನಾಗಿದ್ದೇನೆ. ಈ ಪಾಠವನ್ನು ಪ್ರತಿದಿನ ಬೆಳಿಗ್ಗೆ ನೆನಪಿಸಿಕೊಳ್ಳಿ. ಪರಮಾತ್ಮ ತಂದೆ ನನ್ನನ್ನು ಓದಿಸುತ್ತಿದ್ದಾರೆ. ಈ ಮನುಷ್ಯ ಲೋಕವು ಅಂದರೆ ಮೃತ್ಯುಲೋಕ ಮುಗಿಯುತ್ತಿದೆ. ನಾವು ಅಮರಲೋಕದ ಅಂದರೆ ಸತ್ಯುಗದ ಪಾಠವನ್ನು ಓದುತ್ತಿದ್ದೇವೆ. ಈ ಜ್ಞಾನದಿಂದ ನಾವು ದೇವತೆಗಳಾಗುತ್ತೇವೆ. ಪಾಪ ವಿಕರ್ಮ ನಾಶವಾಗಬೇಕಾದರೆ ಆತ್ಮಾಭಿಮಾನಿಯಾಗಿ ಪರಮಾತ್ಮನ ನೆನಪಿನಲ್ಲಿ ಇರಿ. ಯೋಗ ಬಲದಿಂದ ಕರ್ಮೇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಜ್ಞಾನದ ತಡಕ. ವಿಷಯ ವಿವರ ಪಾಠ: ನಾನು ಆತ್ಮನಾಗಿದ್ದೇನೆ, ಶರೀರವಲ್ಲ. ಆತ್ಮಾಭಿಮಾನಿಯಾಗಿ ಬದುಕಿ. ಜ್ಞಾನ: ಪರಮಾತ್ಮ ತಂದೆ ನಮಗೆ ಭವಿಷ್ಯ ಅಮರಲೋಕಕ್ಕಾಗಿ ಪಾಠವನ್ನು ಓದಿಸುತ್ತಿದ್ದಾರೆ. ಯೋಗ: ಪ್ರಭಾತದಲ್ಲಿ ನಡೆಯುತ್ತಾ ತಿರುಗುತ್ತಾ ತಂದೆಯ ನೆನಪಿನಲ್ಲಿ ಇರಿ. ಖಜಾನೆ ಜ್ಞಾನ, ಯೋಗ, ಸಂಸ್ಕಾರ ಮತ್ತು ಸೇವೆ ಇವೆಲ್ಲವೂ ಖಜಾನೆಗಳಾಗಿವೆ. ಧಾರಣೆ: ಆತ್ಮಾಭಿಮಾನಿ, ಶುದ್ಧತೆ, ಶ್ರೇಷ್ಠ ಸಂಸ್ಕಾರಗಳು. ವರದಾನ: ಪ್ರತಿಕ್ಷಣ ಪದ್ಮದಷ್ಟು ಸಂಪಾದನೆ ಅಂದರೆ ಒಳ್ಳೆಯ ಸಂಸ್ಕಾರ, ಯೋಗ, ಸೇವೆ ಮೂಲಕ. ಸ್ಲೋಗನ್: ಹೃದಯದ ಸ್ನೇಹ ಇರುವಲ್ಲಿ ಸಹಜ ಸಹಕಾರ ಸಿಗುತ್ತದೆ. ಸಾರಾಂಶ: ಈ ಜ್ಞಾನ ಪಾಠದಿಂದ ನಾವು ನಾನಾತ್ಮನೇನು, ನನ್ನ ತಂದೆ ಯಾರು, ನಾನು ಏಕೆ ಇಲ್ಲಿ ಬಂದಿದ್ದೇನೆ, ಮುಂದೆ ನಾನು ಏನು ಆಗುತ್ತೇನೆ ಎಂಬ ಸಂಪೂರ್ಣ ಚಿತ್ರವನ್ನು ಅರಿಯುತ್ತೇವೆ. ಈ ಜ್ಞಾನದಿಂದ ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ಇದು ಆತ್ಮಗಳಿಗಾಗಿ ಪರಮಾತ್ಮನು ಕೊಡುವ ಪವಿತ್ರತೆಯ ಪಾಠ. ಜ್ಞಾನ ತಡಕ ಪಾಠ: ನಾನು ಆತ್ಮನಾಗಿದ್ದೇನೆ, ಶರೀರವಲ್ಲ. ಆತ್ಮಾಭಿಮಾನಿಯಾಗಿ ಬದುಕಿ. ಜ್ಞಾನ: ಪರಮಾತ್ಮ ತಂದೆ ನಮಗೆ ಭವಿಷ್ಯ ಅಮರಲೋಕಕ್ಕಾಗಿ ಪಾಠವನ್ನು ಓದಿಸುತ್ತಿದ್ದಾರೆ. ಯೋಗ: ಪ್ರಭಾತದಲ್ಲಿ ನಡೆಯುತ್ತಾ ತಿರುಗಾಡುತ್ತಾ ತಂದೆಯ ನೆನಪಿನಲ್ಲಿ ಇರಿ. ಖಜಾನೆ: ಜ್ಞಾನ, ಯೋಗ, ಸಂಸ್ಕಾರ ಮತ್ತು ಸೇವೆ ಇವೆಲ್ಲವೂ ಖಜಾನೆಗಳಾಗಿವೆ. ಧಾರಣೆ: ಆತ್ಮಾಭಿಮಾನ, ಶುದ್ಧತೆ, ಶ್ರೇಷ್ಠ ಸಂಸ್ಕಾರಗಳು.
ವರದಾನ: ಪ್ರತಿಕ್ಷಣ ಪದ್ಮದಷ್ಟು ಸಂಪಾದನೆ, ಒಳ್ಳೆಯ ಸಂಸ್ಕಾರ ಯೋಗ ಸೇವೆಯ ಮೂಲಕ. ಸ್ಲೋಗನ್: ಹೃದಯದ ಸ್ನೇಹ ಇರುವಲ್ಲಿ ಸಹಜ ಸಹಕಾರ ಸಿಗುತ್ತದೆ. ಓಂ ಶಾಂತಿ.